ವಿಪಕ್ಷ ನಾಯಕರು
ಮಾನ್ಯ ಸಭಾಪತಿಗಳೇ,
ಇಪ್ಪತ್ತೊಂದು ಜನ ಮಾತಾಡ್ಯಾರ ನೋಡ್ರಿ, ಎಲ್ಲರೂ ಕೊಡಕ್ಕಾಗಲ್ಲ.
ಸದನದಲ್ಲಿ ಇಪ್ಪತ್ತೊಂದು ಜನರು ಮಾತಾಡಿದ್ದಾರೆ. ಟ್ರೆಜರಿ ಬೆಂಚಿಂದನೂ ಮಾತಾಡಿದ್ದಾರೆ. ಈ ಕಡೆ ನಾವು ಎನ್ ಡಿ ಎ ಎರಡೂ ಪಕ್ಷಗಳ ಮಿತ್ರರು ಕೂಡ ಮಾತಾಡಿದ್ದಾರೆ. ಎಲ್ಲರೂ ಕೂಡ ನನ್ನ ಬಗ್ಗೆ ಒಳ್ಳೆಯದನ್ನೇ ಮಾತಾಡಿದ್ದಾರೆ. ಕೆಟ್ಟಿದ ಕೆಟ್ಟದ್ದು ನಾನು ಏನು ಮಾಡಿಲ್ಲ, ಒಳ್ಳೆಯದನ್ನೇ ಹೇಳಿದ್ದಾರೆ. ತಮಗೆಲ್ಲರಿಗೂ ಕೂಡ ಪ್ರಥಮವಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಲವರಿಗೆ ಹಲವರಿಗೆ ಅವಕಾಶ ಕೂಡ ಸಿಕ್ಕಿಲ್ಲ, ಮಾತಾಡ್ಬೋದೇ ಅಥವಾ ಸಿಕ್ಕಿಲ್ಲ. ಆದರೂ ಕೂಡ ತಮಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಪ್ರತಿಪಕ್ಷದ ನಾಯಕನನ್ನಾಗಿ ನನ್ನ ಪಕ್ಷ ಭಾರತೀಯ ಜನತಾ ಪಕ್ಷ ನನ್ನನ್ನು ನೇಮಕ ಮಾಡಿದೆ. ತಮ್ಮಂಥವರ ಮುತ್ಸದ್ದಿಗಳ ಕಾಲದಲ್ಲಿ ನನಗೆ ಈ ಅವಕಾಶ ಸಿಕ್ಕಿದ್ದು ಉಪಸಭಾಪತಿಗಳು, ಅದಕ್ಕೆ ತಮಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಾನು ಬಹುದೂರ ಕ್ರಮಿಸಿ ಬಂದವನು. ನನ್ನ ದಾರಿ ಸುಲಭ ಇರಲಿಲ್ಲ. ಸರ್ಕಾರಿ ಕೆಲಸಕ್ಕೆ ಹೋಗಬೇಕು ಅಂತೇಳಿ ನನ್ನ ಜೀವನದಲ್ಲಿ ನಾನು ಎಂದೂ ಅರ್ಜಿ ಸಲ್ಲಿಸಿದವನಲ್ಲ. ಅಂಬೇಡ್ಕರ್ ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ಬಂದ ನನಗೆ ಸಮಾಜ ಸೇವೆಗೆ ಹೋಗಬೇಕು, ಒಂದು ಅಧಿಕಾರ ಸ್ಥಾನಕ್ಕೆ ಹೋದರೆ ಒಂದಷ್ಟು ಜನರಿಗೆ ನಾನು ಸಹಾಯ ಮಾಡಬಹುದು ಅಂತಕ್ಕಂಥ ಅಭಿಲಾಷೆ ನನ್ನಲ್ಲಿತ್ತು. ಆ ಆ ಕಾರಣದಿಂದಾಗಿ ರಾಜಕೀಯ ಕ್ಷೇತ್ರವನ್ನು ನಾನು ಆಯ್ಕೆ ಮಾಡಿಕೊಂಡೆ. ಮಾಡಿಕೊಂಡ ನಂತರ ನನಗೆ ಹಿಂದೆ ಮುಂದೆ ಯಾರೂ ಇರಲಿಲ್ಲ. ನನ್ನ ತಂದೆ ತಾಯಿಗಳು ಕೂಲಿಕಾರರು. ಒಂದು ಕೂಲಿ ಮಾಡ್ತಕ್ಕಂಥ ಒಂದು ಕುಟುಂಬದಿಂದ ಬಂದವನು. I came from the dust, ಧೂಳಿನಿಂದ ಬಂದ. ನಾನು ನಂಬಿದ್ದ ತತ್ವ ಸಿದ್ಧಾಂತಗಳು ಅಂಬೇಡ್ಕರ್ ಅವರು ನನಗೆ ಹಾಕಿಕೊಟ್ಟ ಆ ಮಾರ್ಗದಲ್ಲಿ ಬಹುಕಾಲ, ಅಂದರೆ ಈ ಸದನಕ್ಕೆ ನಾನು ಎಂದೋ ಬರಬೇಕಾಗಿತ್ತು, ಎಂಬತ್ಮೂರು ಎಂಬತ್ನಾಲ್ಕರಲ್ಲೇ ಬರಬೇಕು ಅಂದ್ಕೊಂಡವನು ಕೊನೆಗೆ ನಲವತ್ತು ವರ್ಷಗಳ ನಂತರ, ನಲವತ್ತ ಐದು ವರ್ಷಗಳ ನಂತರ ಇಲ್ಲಿಗೆ ಬಂದೆ.
ಭವಿಷ್ಯ ಅಷ್ಟು ನಾನು ಶ್ರಮಿಸಿದ್ದೇನಲ್ಲ, ಅದು ತಾವು ಐದಾರು ಸಾರಿ ಆಗಲೇ ಗೆದ್ದು ಬಂದುಬಿಟ್ಟಿದ್ರಿ. ನಾನು ಅಂದ್ಕೊಂಡೇ ಆಗಿರಲಿಲ್ಲ.
ಆರು ಸರಿ ಆದ್ಮೇಲೆ ಅವರು
ಹಾ, ಹೌದು ಹೌದು ಹೌದು,
ಹಂಗಾಗಿ ನೀವು ಮೊದಲೇ ಬಂದಿದ್ದೀರಿ.
ನಾವು ಅಂದ್ಕೊಂಡಿದ್ವಿ, ಅವ್ರು ಬಂದಿದ್ರು. ಆದರೆ ನನ್ನ ಸ್ನೇಹಿತರುಗಳೆಲ್ಲ ಹೇಳುವಾಗ ಹೇಳಿದ್ರು, ಬಹುದಿನಗಳ ಕಾಲ ಕಾಂಗ್ರೆಸ್ನಲ್ಲಿ ಅವರಿದ್ದರು ಅಂತ. ಸತ್ಯ. ಸಲೀಂ ಅವರು ಹೇಳಿದರು, ನಾಗರಾಜರವರು ಹೇಳಿದರು, ಮಾತಾಡಿದವರು. ಅಲ್ಲಿರ್ತಕ್ಕಂಥವ್ರು ಯಾರೂ ನನ್ನ ವಿರೋಧಿಗಳಲ್ಲ. ನಾನು ಅವರೆಲ್ಲರ ಜೊತೆಯಲ್ಲೂ ಕೆಲಸ ಮಾಡಿದ್ದೀನಿ, ಶತ್ರುಗಳು ಅಲ್ಲ.
ಶತ್ರುಗಳು ಅಲ್ಲ.
ಆಮೇಲೆ ನಾವು ಅವರನ್ನೆಲ್ಲರನ್ನೂ ಕೂಡ ನಾನು ಗೌರವದಿಂದ ಅಂದೂ ಕಂಡಿದ್ದೇನೆ, ಇಂದೂ ಕಾಣ್ತೇನೆ.
ನಾಳೆನೂ
ವೈಯಕ್ತಿಕವಾಗಿ ನನ್ನ ಯಾರ ಮೇಲೂ ನನ್ನ ಇದಿಲ್ಲ, ವೈಯಕ್ತಿಕತೆ ನನ್ನಲ್ಲಿ ಇಲ್ಲವೇ ಇಲ್ಲ. ಸಮಾಜಕ್ಕೆ ಒಳ್ಳೆಯದಾಗೋದಾದರೆ ಈ ಕಾನೂನಿನ ಹಿತಿಮಿತಿಗಳಲ್ಲಿ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಸದನದಲ್ಲಿ ಕುಳಿತು ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನ್ಯೂನ್ಯತೆಗಳು ಕಂಡಾಗ ನಾವು ಮಾತಾಡ್ತಕ್ಕಂಥದ್ದು ಇದು ಸಹಜ. ಅಂತಹ ಸಂದರ್ಭದಲ್ಲಿ ಯಾರ ಹೆಸರಾದರೂ ಬಂದರೆ ತಾವು ದಯವಿಟ್ಟು ವೈಯಕ್ತಿಕವಾಗಿ ಅಂತಕ್ಕಂಥದ್ದನ್ನ ತಾವು ಪರಿಗಣಿಸಬಾರದು. ಇದು ಒಂದು. ಯಾವುದೇ ಪಕ್ಷದ ಸಿದ್ಧಾಂತಗಳ ಬಗ್ಗೆ ನಾನು ಈಗ ಮಾತಾಡೋದಿಲ್ಲ, ನನಗೆ ಮಾತಾಡಲಿಕ್ಕೆ ಬಹಳ ಸಮಯ ಇದೆ, ಮುಂದೆ ಮಾತಾಡೋಣ. ಯಾವ ಯಾವ ಸಿದ್ಧಾಂತಗಳು ಹೇಗೆ ಅನ್ನೋದು ಈಗ ಅದರ ಅವಶ್ಯಕತೆ ಇಲ್ಲ. ತಾವೇನು ನನಗೆ ಗೌರವ ಸೂಚಿಸಿದ್ದೀರಿ, ಅನೇಕರು ಮುತ್ಸದ್ದಿಗಳು ಈ ಸ್ಥಾನದಲ್ಲಿ ಕುಳಿತು ಕೆಲಸ ಮಾಡಿ ಜವಾಬ್ದಾರಿಯನ್ನ ನಿರ್ವಹಿಸಿ ಹೋಗಿದ್ದಾರೆ. ಇತ್ತೀಚೆಗಷ್ಟೇ ನನಗೆ ಈ ಸ್ಥಾನವನ್ನು ಬಿಟ್ಟುಕೊಟ್ಟವರು ನಮ್ಮ ಶ್ರೀನಿವಾಸ್ ಪೂಜಾರಿ ಅವರು.
ಪೂಜಾರ್.
ಅದಕ್ಕೂ ಮುಂಚೆ ಗೌರವಾನ್ವಿತ ಹರಿಪ್ರಸಾದ್ರವರು ಇದರಲ್ಲಿದ್ದರು. ನಾನು ಬಂದಾಗ ಅವರೇ ಪ್ರತಿಪಕ್ಷದ ನಾಯಕರಾಗಿದ್ದವರು ನಾವು ಬಂದಾಗ. ಯಾಕಂತಂದ್ರೆ ನಾವು ಟ್ರೆಷರಿ ಬೆಂಚಲ್ಲಿದ್ವಿ ಆಗ.
ಚೆನ್ನಾಗಿ ಚುಚ್ತಾ ಇದ್ರು.
ನಾನು ಟ್ರೆಷರಿ ಬೆಂಚಲ್ಲಿದ್ದರೂ ಕೂಡ ಅವ್ರು ಈ ಕಡೆ ಕುಳಿತಿದ್ರೆ ನನ್ನನ್ನು ಈ ಕಡೆಗೆ ಕುಳಿಸಿದ್ರು, ಅವ್ರ ಜೊತೆಯಲ್ಲಿ ಕುಳಿಸಿದ್ರಲ್ಲ ತಾವು, ಅವ್ರ ಜೊತೆಯಲ್ಲೇ ಇದ್ದೆ ನಾನು. ಆದರೂ ಕೂಡ ನನ್ನ ಪಕ್ಷ ನನ್ನನ್ನು ಇಲ್ಲಿಗೆ ತಂದಿರತಕ್ಕಂಥದ್ದು. ನನ್ನ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ನಡ್ಡಾ ಅವರಿಗೆ
ಸಭಾಧ್ಯಕ್ಷರೇ, ನನ್ನ ಹೆಸರು ಹೇಳಿದ್ರು, ಅದಕ್ಕೋಸ್ಕರ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ನೀವು ಪುಣ್ಯವಂತರು. ನಾನು ವಿರೋಧ ಪಕ್ಷದ ನಾಯಕನಾದಾಗ ಈ ಅವಕಾಶಗಳು ಕೊಟ್ಟಿರಲಿಲ್ಲ. ನಾನೇ ಒಬ್ಬನೇ ಬಂದೆ, ಅಲ್ಲಿ ಕೂಡಿಸಿದ್ರು, ಕೂತೆ, ಮಾತಾಡಿದೆ ಅಷ್ಟೇ. ನೀವು ಪುಣ್ಯವಂತರು, ನಿಮ್ಗೆಲ್ಲರೂ ಸಹ ಅಭಿನಂದನೆಗಳು ಸಲ್ಲಿಸಿದ್ದಾರೆ.
ನಾ ಹೇಳ್ತೀನಿ ಅದು, ನಾ ಹೇಳ್ತೀನಿ.
ಆಗ ನನ್ನನ್ನು ಶತ್ರು ಅಂತ ನೋಡಿರೋ ಅಂತ ಭಾವನೆ ನನಗಿದೆ.
ಬಹುಶಃ ಹರಿಪ್ರಸಾದ್ ಅವರು ಒಳ್ಳೆಯ ಮಾತನ್ನೇ ಹೇಳಿದ್ದಾರೆ. ನಾನು ಬಹುಕಾಲ ಅಂತ ಹೇಳಿದೆ ಇಲ್ಲಿಗೆ ಬರಲಿಕ್ಕೆ, ಆದರೂ ಸಂದರ್ಭ ಬಂತು. ಆದರೆ ನನ್ನಂತ ಸ್ಥಳದಲ್ಲಿ ಹುಟ್ಟಿದವನು, ಆ ಸಮುದಾಯದಲ್ಲಿ ಹುಟ್ಟಿದವನು ತುಂಬ ಶ್ರಮ ಪಟ್ಟರೆ ಇದು ಸಾಧ್ಯ ಆಗಿದೆ. ಆದರೆ ಇಲ್ಲಿಗೆ ನಾನು ಬರ್ಬೇಕಂತಂದ್ರೆ ನಿಜವಾಗಿಯೂ ಕೂಡ ನಾನು ಪುಣ್ಯ ಮಾಡಿದ್ದೇನೆ. ನಾನು ಒಪ್ತೇನೆ, ನಿಮ್ಮ ಮಾತನ್ನು ನಾನು ಒಪ್ತೇನೆ. ನನಗಿವತ್ತು ಈ ಸ್ಥಳಕ್ಕೆ ಬರಲಿಕ್ಕೆ ಕಾರಣ ನನ್ನ ಪಕ್ಷ ಭಾರತೀಯ ಜನತಾ ಪಕ್ಷ. ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದ ನಡ್ಡಾ ಅವರು, ಆಗಿರುವ ನಡ್ಡಾ ಅವರು, ಪ್ರಧಾನಮಂತ್ರಿ ಮೋದಿಜಿಯವರು, ಅಮಿತ್ ಶಾ ಅವರು, ಮತ್ತೆ ಬಿ ಎಲ್ ಸಂತೋಷರವರು, ರಾಧಾ ಮೋಹನ್ ದಾಸ್ರವರು, ಇವರೆಲ್ಲರೂ ಸೇರಿ ಯಡಿಯೂರಪ್ಪ ಮತ್ತು ಬಿ ವೈ ವಿಜಯೇಂದ್ರ ನಮ್ಮ ಪಕ್ಷದ ಅಧ್ಯಕ್ಷರು ಎಲ್ಲರೂ ಸೇರಿ ಇಲ್ಲಿರ್ತಕ್ಕಂಥ ಅನೇಕ ಮಿತ್ರರು, ನಮ್ಮ ಸಿ ಸಿ ಟಿ ರವಿ ಇರ್ಬೋದು, ಮತ್ತೆ ನಮ್ಮ ರವಿಕುಮಾರ್ ಅವರು, ನಾವೆಲ್ಲ ನಮ್ಮನ್ನೆಲ್ಲರನ್ನೂ ಮೂರು ಹೆಸರುಗಳನ್ನು ತೆಗೆದುಕೊಂಡಿದ್ದು. ಆದರೆ ಆಯ್ಕೆ ನನ್ನದಾಯಿತು. ಇದಕ್ಕೆ ನಾನು ನಿಜವಾಗಿಯೂ ಪುಣ್ಯ ಮಾಡಿದ್ದೆ. ಇವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ತಾವು ಒಳ್ಳೆಯ ಮಾತುಗಳನ್ನು ಆಡಿದ್ದೀರಿ. ಹೆಚ್ಚು ಸಮಯ ನಾನು ಸಮಯ ಈ ಸದನದ ಸಮಯವನ್ನು ನಾನು ವ್ಯರ್ಥ ಮಾಡಲಿಕ್ಕೆ ನಾನು ಸಿದ್ಧನಿಲ್ಲ. ನಾನು ಈ ಸ್ಥಾನದ ಗೌರವ ಘನತೆಗಳನ್ನು ಎತ್ತಿ ಹಿಡಿತಕ್ಕಂಥ ಎಲ್ಲ ಕೆಲಸವನ್ನು ಮಾಡ್ತೇನೆ. ಭವಿಷ್ಯ ಸಂದರ್ಭ ಬಂದಾಗ ಟ್ರೆಜರಿ ಬೆಂಚ್ ನನಗೆ ಸಪೋರ್ಟ್ ಮಾಡದೇ ಇರ್ಬೋದು, ಯಾಕಂತಂದ್ರೆ ನನ್ನ ಸ್ಥಾನ ಅಂತದ್ದು, ಅವ್ರು ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಇಲ್ಲೇನಾದ್ರೂ ಕುಳಿತು ನಾನು ಸಾಧನೆ ಮಾಡ್ತೀನಿ ಅಂತಂದ್ರೆ ಇಲ್ಲಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದ್ರು, ನನ್ನ ಅಕ್ಕ ತಂಗಿಯರು ಕಾರಣರಾಗ್ತಾರೆ. ನಾವೀಗ ಒಟ್ಟಾಗಿ ಎರಡೂ ಪಕ್ಷಗಳಿದ್ದೇವೆ. ಎರಡೂ ಪಕ್ಷಗಳ ನನ್ನ ಮಿತ್ರರು, ಅವರ ಸಹಕಾರ ಇಲ್ಲದೆ ನಾನು ಇಲ್ಲೇನೂ ಕೂಡ ಅಚೀವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನಂತೂ ಅಂದ್ಕೊಳ್ತೇನೆ. ಯಾರನ್ನೂ ನಾನು ಬದಿಗಿಡ್ತಕ್ಕಂಥದ್ದಾಗ್ಲಿ, ತಿರಸ್ಕಾರ ಮಾಡ್ತಕ್ಕಂಥದ್ದಾಗ್ಲಿ ಯಾವುದನ್ನು ಮಾಡೋದಿಲ್ಲ. ಎಲ್ಲರ ಒಟ್ಟಾಭಿಪ್ರಾಯದ ಮೇಲೆ ಈ ಸದನದಲ್ಲಿ ನಡೆಯತಕ್ಕಂಥ ಎಲ್ಲ ವಿಚಾರಗಳನ್ನು ನಾವು ಕ್ರೋಢೀಕರಿಸಿನ ಮಾತುಕತೆ ಮೂಲಕ ನಾವು ಯಾವುದೇ ಸರ್ಕಾರದ ನ್ಯೂನತೆಗಳು ಬಂದಾಗ, ತೊಂದರೆಗಳಾದಾಗ, ವ್ಯತ್ಯಾಸಗಳಾದಾಗ ಎಚ್ಚರಿಸ್ತಕ್ಕಂಥ ಕೆಲಸವನ್ನು ನಾನು ಗಟ್ಟಿ ಧ್ವನಿಯಲ್ಲೇ ಮಾಡ್ತೇನೆ.
ನನ್ನ ಸಹೋದರರೆಲ್ಲರೂ ಮಾತಾಡ್ತಾ ಹೇಳಿದ್ರು, ನಿನ್ನ ಹೆಸರಿನಲ್ಲೇ ಛಲವಾದಿ ಇದೆ ಅಂತ. ನನಗೂ ಒಂದು ರೆಕಗ್ನೇಷನ್ ಅಂತ ಬೇಕಲ್ಲ. ನಾವು ತಳ ಸಮುದಾಯದಿಂದ ಬಂದವರು. ನಾನು ಅನೇಕರು ಮಾತಾಡುವಾಗ ಹೇಳಿದ್ರು, ನನ್ನ ಸಹೋದರಿ ಉಮಾಶ್ರೀ ಅವರು ಹೇಳಿದ್ರು, ನಾವೆಲ್ಲ ಬಂಗಾರಪ್ಪನವ್ರ ಜೊತೆಲಿ. ನಾನು ಈ ಸದನದಿಂದ ನಾನು ಬಂಗಾರಪ್ಪನವರಿಗೆ ಗೌರವದ ಮಾತನ್ನು ಹಾಡ್ತೇನೆ. ಹರಿಪ್ರಸಾದ್ ಅವ್ರಿಗೂ ಗೊತ್ತು, ಅದು ನಜೀರ್ ಸಾಹೇಬ್ರಿಗೂ ಗೊತ್ತು, ಜಾರ್ಜ್ ಸಾಹೇಬ್ರಿಗೂ ಗೊತ್ತು. ನಾವೆಲ್ಲ ಒಟ್ಟಿಗೆ ಇದ್ದವರು ನಿಜ. ನಾನು ಬಹಳ ಕಲ್ತಿದ್ದು ಬಂಗಾರಪ್ಪನವರಿಂದ. ಅವರಿಗಿದ್ದ ಆ ಕೆಚ್ಚು ಬಹುಶಃ ನನ್ನಲ್ಲೂ ಇದೆ ಅಂತ ನಾನು ಅಂದ್ಕೊಳ್ತೇನೆ. ಅದು ಬೇರೆಯವರು ಹೇಳೋದು ಬಿಡೋದು ಬೇರೆ ವಿಷಯ, ನನಗೂ ಇದೆ ಅಂತ ನಾನು ಭಾವಿಸ್ತೇನೆ. ಬಹಳಷ್ಟು ನಾನು ಅವರಿಂದ ಕಲ್ತಿದ್ದೇನೆ. ನಾನು ರಾಜಕೀಯದಲ್ಲಿ ಯಾರಾದರೂ ನಾನು ಒಬ್ಬನ್ನ ಗುರು ಅನ್ನೋದಾದ್ರೆ ನಾನು ಇವತ್ತಿಗೂ ಕೂಡ ಬಂಗಾರಪ್ಪನವರನ್ನೇ ಅಂತ ಹೇಳ್ತೇನೆ, ಅವ್ರಿಗೆ ಗೌರವ ಕೊಡ್ತೇನೆ. ಅವರು ನನಗೆ ಬಹಳ ಸಾರಿ ಹೇಳ್ತಿದ್ರು, ಯಾವುದೇ ಒಂದು ಅಧಿಕಾರ ಸ್ಥಾನಕ್ಕೆ ಆಸೆ ಪಡ್ತಕ್ಕಂಥದ್ದು ರಾಜಕಾರಣದಲ್ಲಿ ತಪ್ಪಿಲ್ಲ, ಸಹಜ ಅದು. ನಾವು ರಾಜಕಾರಣ ಮಾಡಿ ಮಾಡ್ಲಿಕ್ಕೆ ಬಂದಿರೋದೇ ಅಧಿಕಾರಕ್ಕೆ ಬರಲಿಕ್ಕೆ. ನನಗೆ ಅಧಿಕಾರವೇ ಬೇಡ ಅನ್ನೋದಾದ್ರೆ ನಾವು ಯಾವುದಾದ್ರೂ ಮಠಮಾನ್ಯಗಳನ್ನು ನೋಡ್ಕೊಳ್ಳೋದೇ ಒಳ್ಳೆಯದು, ಅಥವಾ ಬೇರೆ ರೀತಿ ಸಮಾಜ ಸೇವೆಯನ್ನು ಮಾಡ್ಬೋದು, ತಪ್ಪೇನಿಲ್ಲ. ಆದರೆ ಅವ್ರು ಹೇಳ್ತಿದ್ರು ನನಗೆ, ನಾವೊಂದು ಸ್ಥಾನಕ್ಕೆ ಆಸೆ ಪಡ್ತಕ್ಕಂಥಪ್ಪಲ್ಲ, ಕೇಳಬೇಕು. ಕೇಳಿದ ನಂತರ ಹಲವು ಸಂದರ್ಭಗಳಲ್ಲಿ ಸಿಗುತ್ತದೆ, ಇಲ್ಲ ಅಂತಂದ್ರೆ ಸಿಗೋದಿಲ್ಲ. ತಕ್ಷಣ ಏನ್ ಮಾಡ್ಬೇಕು ಗೊತ್ತಾ? ಕಾಂಪ್ರಮೈಸ್ ಮಾಡ್ಕೊಂಡು ಪಕ್ಕದ ಸೀಟಲ್ಲಿ ಕುತ್ಕೊಳ್ಳೋ ಪ್ರಯತ್ನ ಯಾವತ್ತೂ ಮಾಡಬೇಡ. ಕಾಂಪ್ರಮೈಸ್ ಅನ್ನೋದನ್ನ ಅದು ಇಟ್ಕೊಳ್ಬಾರ್ದು. ಆಗಿಲ್ಲ, ವಿರುದ್ಧವಾದ ಸ್ಥಾನದಲ್ಲಿ ಹೋಗಿ ಕುತ್ಕೊಳ್ಬೇಕು, ಮಹತ್ವ ಬರೋದು ಆಗ್ಲೇ ಅಂತಕ್ಕಂಥ ಮಾತನ್ನು ಅವತ್ತು ಹೇಳಿದ್ರು ನನಗೆ ಅವರು. ಆ ರೀತಿ ನಾವು ಬೆಳೆದು ಬಂದವರು. ನಾನು ಇವತ್ತಿನ ದಿವಸ ಈ ಸ್ಥಾನದಲ್ಲಿ ಕುಳಿತು ಯಾರನ್ನೂ ಕೂಡ ಬೇರ್ಪಡಿಸಿ ನೋಡೋದಿಲ್ಲ. ತಳ ಸಮುದಾಯಗಳಿಂದ ಬಂದಿದ್ದೇನೆ. ತಳ ಸಮುದಾಯದ ಜನರಿಗೆ ಅನ್ಯಾಯ ಆದರೆ, ತೊಂದರೆ ಆದರೆ, ವಂಚನೆ ಆದರೆ, ಮೋಸ ಆದರೆ ನನ್ನ ಹೋರಾಟ ಸಹಜವಾಗಿರುತ್ತೆ. ನಾನು ಮಾಡಲೇಬೇಕು, ನಾನು ಮಾಡ್ತೇನೆ. ಅಂದರೆ ಬೇರೆಯವರ ವಿರುದ್ಧ ನಾನಿದ್ದೇನೆ ಅಂತಕ್ಕಂಥದ್ದಲ್ಲ ಅದು. ನಾನು ಯಾರನ್ನೂ ವಿರೋಧ ಮಾಡೋದಿಲ್ಲ, ವೈಯಕ್ತಿಕವಾಗಿ ನಾನು ಯಾರನ್ನೂ ತೆಗೆದುಕೊಳ್ಳೋದಿಲ್ಲ. ಕೃಷ್ಣ ಬೈರೇಗೌಡರು ಹೇಳಿದರು, ಸಾಂದರ್ಭಿಕವಾಗಿ ರಾಜಕೀಯ ಮಾಡೋದು ಬೇರೆ, ಇಂಥ ಸಂದರ್ಭದಲ್ಲಿ ರಾಜಕೀಯವನ್ನು ಬೆರೆಸಬಾರದು. ನಾನು ಯಾವುದರಲ್ಲೂ ರಾಜಕೀಯವನ್ನು ಬೆರೆಸಲ್ಲ, ಆದರೆ ನಾನು ರಾಜಕೀಯ ಪಕ್ಷದಲ್ಲಿದ್ದೇನೆ.
ಪ್ರತಿಪಕ್ಷದಲ್ಲಿ ಕೂತ್ ಕುಳಿತಿರ್ತೇನೆ. ಸಾಂದರ್ಭಿಕವಾಗಿ ಯಾರ್ದಾದ್ರೂ ಹೆಸರು ಬಂದರೆ ಅದನ್ನು ತಪ್ಪು ತಿಳಿಬೇಡಿ. ಈ ಸ್ಥಾನಕ್ಕೆ ಗೌರವ ಬರಬೇಕು, ಘನತೆ ಬರಬೇಕು. ಬಹುಜನರು, ಮುಖಂಡರುಗಳು, ಮುತ್ಸದ್ದಿಗಳು ಈ ಸ್ಥಾನದಲ್ಲಿ ಸೇವೆ ಮಾಡಿ ಹೋಗಿದ್ದಾರೆ. ಅವರ ಸೇವೆ ನಮಗೆ ಪ್ರೇರಣೆಯಾಗಲಿ. ನನಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶವನ್ನು ನಾನು ಎಷ್ಟು ಉತ್ತಮವಾಗಿ ಬಳಸಲಿಕ್ಕೆ ಸಾಧ್ಯವಿದೆಯೋ ತಮ್ಮೆಲ್ಲರ ಸಹಕಾರದಿಂದ ನಾನು ಆ ರೀತಿ ನಡ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಎಲ್ಲರೂ ಯೋಗ ಅಂದರೆ ಮನುಷ್ಯನಿಗೆ ಒಂದು ಯೋಗ ಬಂದರೆ ಎಲ್ಲ ಅವಕಾಶಗಳು ಬರ್ತದೆ ಅಂತ ಹೇಳ್ತಾರೆ. ನಾನಂತೂ ಅಂಬೇಡ್ಕರ್ವಾದಿ. ನಾನು ನಾನು ಅವರ ಹೆಸರಿನಲ್ಲೇ ಪ್ರಮಾಣ ಮಾಡಿ ಈ ಸದನಕ್ಕೆ ಬಂದಿರೋವನು ನಾನು. ನಾನು ಅದನ್ನೇ ಹೇಳ ನಾನು ಅದನ್ನೇ ಹೇಳಕ್ ಹೋದೆ. ನಾನು ಯೋಗವನ್ನು ನಂಬಿದವನಲ್ಲ. ಯೋಗ ನಂಬಿದ್ದಿದ್ರೆ ನಲವತ್ತೈದು ವರ್ಷ ಆಗ್ಬೇಕಾಗಿರ್ಲಿಲ್ಲ ನಾನು ಇಲ್ಲಿ ಬರಲಿಕ್ಕೆ. ಯಾಕೆಂದ್ರೆ ನನಗೆ ಯೋಗ ಇರಲಿಲ್ಲ. ನನಗೆ ಯೋಗ್ಯತೆ ಇದ್ದಿದ್ದನ್ನ ಗುರುತಿಸುವಂತ ಅವಕಾಶ ಬಹುಶಃ ಬೇರೆಯವರ ಯಾರಿಗೂ ಬರಲಿಲ್ಲ. ಅದು ನನ್ನ ಪಕ್ಷದ ಮುಖಂಡರು, ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ ನನ್ನ ಯೋಗ್ಯತೆಯನ್ನು ಗುರುತಿಸ್ತಕ್ಕಂಥ ಅವಕಾಶ ಸಿಕ್ತು. ಅವರು ಮನಸ್ಸು ಮಾಡಿದ್ರಿಂದ ನಾನು ಇವತ್ತು ಇಲ್ಲಿ ಬಂದು ಕುಳಿತಿದ್ದೇನೆ. ಆದ್ರಿಂದ ನನ್ನ ಪಕ್ಷಕ್ಕೆ ಆಗಲಿ, ಸಮಾಜಕ್ಕೆ ಆಗಲಿ, ಬೇರೆಯವರಿಗೆ ಆಗಲಿ ನಾನು ದ್ರೋಹ ಬಗೆತಕ್ಕಂಥ ಕೆಲಸವನ್ನ, ಧೋಖ ಮಾಡ್ತಕ್ಕಂಥ ಕೆಲಸವನ್ನ ನಾನು ಎಂದಿಗೂ ಮಾಡೋದಿಲ್ಲ.
ಇರಿಸು ಮುರುಸು ತರ್ಸೋ ಅಂತ ಕೆಲಸ ಮಾಡಿ.
ಇರ್ಸು ಮರ್ಸು ನನ್ನ ನನ್ನಲ್ಲಿಲ್ಲ. ನಾನು ಏನೇ ಇದ್ರೆ ನೇರವಾಗಿ ಮಾತಾಡ್ತೇನೆ.
ಅದೆಲ್ಲ ಅವರೇ ತರ್ಸೋರು, ಅವರೇ ತರ್ಸೋರು ಅದನ್ನೆಲ್ಲ ಅವರೇ ಅದಕ್ಕೆ ಅದಾರ ಅವ್ರು.
ಇವರಲ್ಲ, ಅದು ನೋಡಿ, ಅವ್ರು ನಿಮ್ಮನ್ನು ಮಾತ್ರ ದಾರಿ ತಪ್ಪಿಸ್ತಿದ್ರೆ ಈಗ ನನ್ನನ್ನು ದಾರಿ ತಪ್ಪಿಸಕ್ ಮಾಡ್ತಾರೆ.
ಹಾಂ, ಭಾಳ ಕೇರ್ಫುಲ್ ಆಗಿರ್ಬೇಕು ನೀವು.
ಬಾರಿ ಕೇರ್ಫುಲ್. ಆ ಖಂಡಿತವಾಗಿ ದೇವೇಗೌಡರ ಜೊತೆಯಲ್ಲೂ ಕೂಡ ಸ್ವಲ್ಪ ದಿವಸ ಇದ್ದವನು, ಅವರಿಂದನೂ ನಾನು ಕಲ್ತಿದ್ದೇನೆ. ಸುಮಾರು ಮೂವತ್ತು ಮೂವತ್ತೆರಡು ವರ್ಷ ಆದಮೇಲೆ ಅವರನ್ನು ಮೊನ್ನೆ ಭೇಟಿಯಾಗಿದ್ದೆ ನಾನು. ಚುನಾವಣೆ ಸಮಯಕ್ಕೆ ಹೋದೆ. ನನ್ನ ಕೈಲಿ ಅವರು ಭಾಷಣ ಮಾಡಿಸಿದ್ರು. ಪಾಪ ಅವ್ರನ್ನ ಎದ್ದು ನಿಂತ್ಕೊಳ್ಳೋದು ಸ್ವಲ್ಪ ಕಷ್ಟ ಇತ್ತು, ಭಾಷಣ ಮಾಡಿಸಿದ್ರು. ಭಾಷಣ ಮಾಡಿ ನಾನು ಕುತ್ಕೊಂಡ ಮೇಲೆ ಒಂದು ನಿಮಿಷ ತಾಳು ಅಂತೇಳಿ ಎದ್ದು ನಿಂತ್ಕೊಂಡು ನನ್ನನ್ನು ಅಪ್ಕೊಂಡು ಹೇಳಿದ್ರು, ನೀನು ಈ ಮಟ್ಟಕ್ಕೆ ಮಾತಾಡ್ತೀಯ, ಇಷ್ಟು ಬೆಳೆದಿದ್ದೀಯಾ ಅಂತ ನಾನು ಗೊತ್ತೇ ಇರಲಿಲ್ಲ ಅಂದೆ. ಸರ್, ಅದೇನೆ ಮೂವತ್ತು ವರ್ಷದಿಂದ ನಿಮ್ಗೆ ದೂರ ಇದ್ಬಿಟ್ಟಿದ್ದಲ್ಲ, ನಿಮ್ಗೆ ಗೊತ್ತಾಗಿರ್ಲಿಲ್ಲ. ಬಹಳ ಖುಷಿ ಪಟ್ರು ಅವರು. ಸಿ ಹಾಗೆ ಅವ್ರನ್ನೂ ನೆನ್ಕೊಳ್ತೇನೆ. ಆದ್ರೆ ಅದಕ್ಕೆ ನಾನು ಹೇಳಿದೆ, ನಾನು ಯೋಗದಿಂದ ಇಲ್ಲಿ ಬಂದವನಲ್ಲ, ಯೋಗ್ಯತೆ ಮೇಲೆ ಬಂದಿದ್ದೇನೆ. ಆ ಯೋಗ್ಯತೆಯನ್ನ ನನ್ನ ಪಕ್ಷದ ಮುಖಂಡರುಗಳು ಗುರುತಿಸಿ ನನಗಿಲ್ಲಿ ತಂದಿದ್ದಾರೆ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ, ಬಹಳಷ್ಟು ಮಾತಾಡೋದಿದೆ, ಸಮಯನೂ ಇದೆ ನನಗೆ.
ಬೇಕಾದಷ್ಟಿದೆ.
ನಾನು ನಾನು ಹೇಳಿದೆ ಒಂದು ವರ್ಷದ ಹಿಂದೆ, ನನ್ನ ಸ್ನೇಹಿತರುಗಳು ಕೆಲವರು ಹೇಳಿದ್ರು, ನಾನು ಮಾತಾಡ್ತಿದ್ದೆ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ದಕ್ಕೆ ಏನು ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಅಪ್ಪಿ ತಪ್ಪಿ ಇಲ್ಲಿ ಕಳಿಸವ್ರೆ, ಅಲ್ಲಿ ಗರ್ಭಗುಡಿ ಇದೆ, ಅದಕ್ಕೆ ಬಿಟ್ಕೊಳ್ಳಲ್ಲ ನಿನ್ನ ಅಂತ ಹೇಳಿದ್ರು. ಆಗ ನಾನು ತಮಗೆ ಹೇಳಿದೆ, ಸ್ವಾಮಿ ನಲವತ್ತೈದು ವರ್ಷ ಆದ ಮೇಲೆ ಇಲ್ಲಿಗೆ ಬಂದಿದ್ದೀನಿ, ಇನ್ನು ನಲವತ್ತೈದು ತಿಂಗಳುಗಳು ಬೇಡ, ನಾನು ಮುಂದಿನ ಬೆಂಚಿಗೆ ಬರ್ತೀನಿ ಅಂತ ಹೇಳಿದ್ದೆ. ಇವತ್ತು ತಾವು ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದನ್ನು ಇದಕ್ಕೆ ಕಾರಣ ನನ್ನ ಪಕ್ಷ ಅಲ್ವೇ? ಆದ್ರಿಂದ ನನಗೆಷ್ಟು ಬೇಡ. ಯೋಗ್ಯತೆಯನ್ನು ಗುರುತಿಸುವವರು ಯಾರು, ಯೋಗವನ್ನೇ ಗುರುತಿಸುವವರು ಯಾರು, ಅದು ಕಾಲ ನಿರ್ಣಯ ಮಾಡ್ತದೆ. ಆದ್ರಿಂದ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ತಾವು ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ನನ್ನ ಮಿತ್ರರೆಲ್ಲರೂ ನನ್ನ ಬಗ್ಗೆ ಒಳ್ಳೆಯದು ಮಾತಾಡಿದ್ದಕ್ಕೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಇಂದು.